ಪರೋಟ, ಪತ್ತು ಪರೋಟ ಆಗಿರ್ಬೋದು, ಕೇರಳ ಪರೋಟ, ಆಮೇಲೆ ಪರೋಟಗಳಲ್ಲಿ ತುಂಬಾ ವೆರೈಟೀಸ್ ಆಫ್ ಪರೋಟಾಸ್ನ ನೀವು ನೋಡ್ತಾ ಇದ್ದೀರಾ ಇಲ್ಲಿ. ಸೊ ತುಂಬಾ ಸೊಗಸಾಗಿ ಮೂಡಿ ಬಂದಿರುವಂತ ಪರೋಟಾಸ್. ಸೊ ಆಮ್ಲೆಟ್ ಏನು ನಾವು ಬಾಯ್ಲ್ಡ್ ಎಗ್ಗು ಮತ್ತೆ ಆಮ್ಲೆಟ್ ಎಲ್ಲ ಏನಂತೀರೋ ಅದೇ ತರನೇ ಇದು ಒಂದು ವೆರೈಟಿ ಆಫ್ ಒಂದು ಪರೋಟ ಐಟಮ್. ಪತ್ತು ಪರೋಟ, ಎಲೆ ಪರೋಟ ಎಲ್ಲ ಮಾಡ್ತಾರೆ. ಅಬ್ಬಾ. ನೋಡ್ತಾ ಇದ್ರೆ ನಿಮ್ಗೆ ಹಂಗೆ ಬಾಯಲ್ಲಿ ನೀರು ಸುರಿಬೇಕು, ಅಷ್ಟು ಒಂದು ಡೆಲಿಷಿಯಸ್ ಆಗಿದೆ. ಸಮುದ್ರ ಹೋಟೆಲ್ ವಿಶೇಷತೆ. ವಾವ್ ವಾವ್, ವೆರೈಟಿ ವೆರೈಟಿ ಆಗಿ ಇದೆ. ನೋಡ್ತಾ ಇದ್ದೀರಾ ನೀವು. ಸಿಕ್ಸ್ ಓ ಕ್ಲಾಕ್ ಸೆವೆನ್ ಓ ಕ್ಲಾಕ್ಗೆ ಒಂದ್ ಒಳ್ಳೆ ಇದು ಹೋಗುತ್ತೆ. ನಿಮ್ಗೆ ಹೆಂಗೆ ಕ್ರೌಡ್ ವಿಷಲ್ಸ್ ಹಂಗೆ ಫುಲ್ಲು ಇದಾಗ್ಬಿಡುತ್ತೆ. ಪತ್ತು ಪರೋಟಾನ ಇದು? ಪತ್ತು ಪರೋಟ ನೋಡಿ, ಶೆಫ್ ಮಾಡ್ತಾ ಇದ್ದಾರೆ ಪತ್ತು ಪರೋಟ. ಓಕೆ, ಸೊ ತಮಿಳ್ನಾಡು ಸ್ಟೈಲು ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ ಈ ತರ ಒಂದು ಪರೋಟ ಸ್ಟೈಲು. ಸೊ ನೋಡ್ತಾ ಇದ್ದೀರಾ ನೀವು, ಪತ್ತು ಪರೋಟ ರೆಡಿ ಆಯ್ತು ಇವಾಗ. ನೀವು ಈ ತರ ವೆರೈಟೀಸ್ ಆಫ್ ಐಟಮ್ಸ್ನ ನೀವು ಸವಿಬೇಕಾದಾಗ ಸ್ವಲ್ಪ ನೀವು ಈ ಒಂದು ಹೋಟೆಲ್ ಸಮುದ್ರ ಹೋಟೆಲ್ಗೆ ಭೇಟಿ ನೀಡಿ.
How was the food?
It was yummy.
How was the food?
It was good.
So what did you like here?
Uh, I ate a mutton biryani and it was, yeah.
Mutton biryani. Coming from how many times like?
Uh, this was my first time and it was good experience.
Okay. So almost ಇಲ್ಲಿ ಸ್ಥಳೀಯವಾಗಿ ಎಲ್ಲರೂ ಆಲ್ಮೋಸ್ಟ್ ಹೊಸ ನ್ಯೂ ಕಸ್ಟಮರ್ಸ್ ಕೂಡ ಬರ್ತಾರೆ, ಮತ್ತೆ ಹಳೆ ಕಸ್ಟಮರ್, ರೆಗ್ಯುಲರ್ ಕಸ್ಟಮರ್ಸ್ ತುಂಬಾ ಜನ ಇಲ್ಲಿ ಈ ಒಂದು ಸರೌಂಡಿಂಗ್ ಅಲ್ಲಿ ಅಂತೂ ತುಂಬಾ ಜನ ಫೇಮಸ್ ಇರುವಂತ ಆಲ್ಮೋಸ್ಟ್ ಈ hotel. So regular customers regular ಆಗಿ ಬರ್ತಾರೆ, ತುಂಬಾ ಜನ ಬರ್ತಾರೆ. ತುಂಬಾ ಜನ ಸೆಲೆಬ್ರಿಟೀಸು ಬರ್ತಾರೆ ಅಂತ ಹೇಳ್ತಿದ್ದಾರೆ ಅವರು ಮಾಲೀಕರು. ಸೊ ಆಲ್ಮೋಸ್ಟ್ ಸುಮಾರು ಸೆಲೆಬ್ರಿಟೀಸು ಬಂದು ಇಲ್ಲಿ ಸ್ಥಳೀಯವಾಗಿ ಒಂದು ಪಾರ್ಸೆಲ್ ತಗೊಂಡು ಹೋಗ್ತಾರೆ. ಸೊ ನೀವು ಭೇಟಿ ನೀಡಿಲ್ಲ ಅಂದ್ರೆ ಈ ಒಂದು ಸಮುದ್ರ ರೆಸ್ಟೋರೆಂಟ್ ನಿಯರ್ ಬೈ ಹಲಸೂರ್, ಹಲಸೂರ್ ಬಳಿಯಲ್ಲೇ ಇರುವಂತ ಹಲಸೂರ್ ಮೆಟ್ರೋ ಸ್ಟೇಷನ್ ಬಳಿ ಇರುವಂತ ಈ ಒಂದು ಸಮುದ್ರ ರೆಸ್ಟೋರೆಂಟ್ಗೆ ಭೇಟಿ ನೀಡಿ. ನೀವು ನೋಡ್ಬೋದು ಐಟಮ್ಸ್ ಎಲ್ಲ ಎಷ್ಟು ಇದಾಗಿದೆ ಅಂತ. ಶವರ್ಮಾ ಶವರ್ಮಾ ಅಂತ ಏನ್ ಹೇಳ್ತೀವೋ ಅದು, ಗ್ರಿಲ್ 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 ತುಂಬಾ ಫೇಮಸ್ ಇದೆ ಇಲ್ಲಿ. ಗ್ರಿಲ್ ನೋಡಿ, ಗ್ರಿಲ್ ತೋರಿಸ್ತಾ ಇದ್ದೀನಿ ನಿಮ್ಗೆ. ಒಳ್ಳೆ ತಂದೂರಿ ಚಿಕನ್ ಪ್ರಿಯರಿಗಂತೂ ತುಂಬಾ ಚೆನ್ನಾಗಿರುವಂತ ಗ್ರಿಲ್ ರೆಡಿ ಆಗ್ತಾ ಇದೆ ಫ್ರೆಶ್ ಆಗಿ.
ಚಿಕನು, ಎಗ್, ಆಮೇಲೆ ಎಲ್ಲ
ಕಲ್ಮಿ ಕಲ್ಮಿ ಕಬಾಬು, ಆಮೇಲೆ ಏನಂತೀರಿ ನಾವು ಲೆಗ್ ಪೀಸ್ ಟಿಕ್ಕಾ ಟಿಕ್ಕಾ ಅದು, ಇದೆಲ್ಲ ತುಂಬಾ ವೆರೈಟೀಸ್.
ಟೊಮೆಟೊ ಮಿಕ್ಸ್ ಮಾಡಿ ಚಾಪಿಂಗ್ ಮಾಡಿ ಕೊಡ್ತಾರೆ.
ನಿಮ್ಗೆ ಫ್ಲೇವರ್ಸ್ ತುಂಬಾ ಫ್ಲೇವರ್ಸ್ ಕೂಡ ಇದೆ. ನಾಲ್ಕೈದು ವೆರೈಟೀಸ್, ನಾಲ್ಕರಿಂದ ಐದು ವೆರೈಟೀಸ್ ಆಫ್ ಫ್ಲೇವರ್ಸ್ ಕೂಡ ಇದೆ. ನೀವು ನೋಡ್ತಾ ಇದ್ದೀರಾ.
ಹಾಕಿರ್ತಾರೆ, ಅದಕ್ಕೆ ಚಿಕನ್ ಹಾಕಿರ್ತಾರೆ, ಆಮೇಲೆ ಮೊಟ್ಟೆ ಹಾಕಿರ್ತಾರೆ.
ಗ್ರೇವಿ ಮಸಾಲ ಎಲ್ಲ ತುಂಬಾ ಸೊಗಸಾಗಿ ತುಂಬಾ ರುಚಿಕರವಾಗಿರುವಂತ ಒಂದು ಗ್ರೇವಿ ಮಸಾಲಗಳು ಇಲ್ಲಿ ಅವೈಲಬಿಲಿಟಿ ಇದೆ. ಸೊ ಪರೋಟ ಕೂಡ ನೀವು ನೋಡ್ತಾ ಇದ್ದೀರಾ. ಪರೋಟ ಅಷ್ಟೇ almost varieties of parotta, Kerala parotta, pattu parotta ನೀವು ನೋಡಿದ್ರಿ ಈಗ. ಅದೇ ತರನೇ omelette, C P C P ಅಂತ ಮಾಡ್ತಾರಲ್ಲ ಅದು ಅಷ್ಟೇ ತುಂಬಾ ಫೇಮಸ್ ಇಲ್ಲಿ. ಸಿ ಪಿ ಮಾಸ್ಟರ್ಸ್ ನೋಡ್ತಾ ಇದ್ದೀರಾ, ಮಾಸ್ಟರು ತುಂಬಾ ಹಳಬ್ರು. ಮಾಸ್ಟರ್ ಒಬ್ರು ಇದ್ದಾರೆ. ಎಷ್ಟು ವರ್ಷದಿಂದ ಇದ್ದೀರಾ ನೀವು ಮಾಸ್ಟರ್ ಇಲ್ಲಿ?
ಅಲ್ಲಿ ಒಂದು ಒಂದು ವರ್ಷ ಒಂದು ವರ್ಷ ಮೇಲೆ.
Very nice. ಏನೇನು ಫೇಮಸ್, ಏನೇನ್ ಮಾಡ್ತೀರಾ ನೀವು?
ಇಲ್ಲಿ ಶವರ್ಮ, ಚಿಲ್ಲಿ ಚಿಕನ್, ತಂದೂರಿ, ಮಲಾಯಿ ಟಿಕ್ಕಾ ಎಲ್ಲ ಮಾಡ್ತೀವಿ.
Very nice sir. ಕೊನೆಯದಾಗಿ ಏನ್ ಹೇಳಿ ಇಷ್ಟಪಡ್ತೀರಾ ಗ್ರಾಹಕರಿಗೆ?
ಗ್ರಾಹಕರಿಗೆ ಅದೇ ಸತಿ ಒಂದ್ಸತಿ ಬಂದು ವಿಸಿಟ್ ಮಾಡಿ. ಇಲ್ಲಿ ಸಮುದ್ರ ರೆಸ್ಟೋರೆಂಟ್, ಹಲಸೂರು ಮೆಟ್ರೋ ಸ್ಟೇಷನ್ ಸ್ವಲ್ಪ ಮುಂದೆ.
ಐಟಮ್ಸ್ ವೆರೈಟಿ ಡೈಲಿ ಇರುತ್ತೆ. ಮುನ್ನೂರು ಐಟಮ್ ಮುನ್ನೂರು ಐಟಮ್ maintenance ಮಾಡೋಕ್ಕೆ.
ದಿನ ಇರುತ್ತೆ, ದಿನ ಇರುತ್ತೆ ಸರ್, ಒಂದಿನ ಮಿಸ್ ಆಗಲ್ಲ. Up to eleven o'clock morning open ಆಗೋದು
ಸೆಲೆಬ್ರಿಟೀಸ್ ಎಲ್ಲ ಯಾರ್ಯಾರು ಬಂದಿದ್ದಾರೆ ಸರ್ ಇಲ್ಲಿ ನಿಮ್ಮಲ್ಲಿ?
ಸರ್. ಸೆಲೆಬ್ರಿಟೀಸ್ ಅಂದ್ರೆ ನಾರ್ಮಲ್ ಸೆಲೆಬ್ರಿಟಿ, ಸೀರಿಯಲ್ ಆಕ್ಟರ್ಸ್ ಅವರೆಲ್ಲ ಬಂದಿದ್ದಾರೆ.
ಸೀರಿಯಲ್ ಆಕ್ಟರ್ಸ್ ಎಲ್ಲ.
ಕನ್ನಡ ಸೀರಿಯಲ್ ಆಕ್ಟರ್ಸ್ ಬಂದಿದ್ದಾರೆ.
ಓಕೆ ಓಕೆ
ಆಮೇಲೆ ಇಲ್ಲಿ ಡಿ ಸ್ಕ್ವೇರ್ ಡಿ ಸ್ಕ್ವೇರ್ ಅಂತ ಒಬ್ರು ಇವರು ಬಂದಿದ್ದಾರೆ, ಯೂಟ್ಯೂಬರ್ ಬಂದಿದ್ದಾರೆ.
ಹಾ ಹಾ ಪೊಲೀಸ್ ಆಫೀಸರ್ಸ್ ಎಲ್ಲ ಬಂದು ಹೋಗಿದ್ದಾರೆ.
ಎಲ್ಲರೂ ಬಂದಿದ್ದಾರೆ. ಪೊಲೀಸ್ ಆಫೀಸರ್ ಎಲ್ಲರೂ ಬಂದು ಇಲ್ಲೇ ಊಟ ಮಾಡ್ತಾರೆ. ಚೆನ್ನಾಗಿ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ, ನೀಟ್ನೆಸ್, ಕ್ಲೀನ್ನೆಸ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಬಂದು
ಹಾ ಹಾ ಕ್ಲೆನ್ಲಿನೆಸ್ ಆಗಿ ನೀವು ಮೇಂಟೈನ್ ಮಾಡ್ತಾ ಇದ್ದೀರಾ ಸುಮಾರು ಆರು ವರ್ಷದಿಂದ ವರ್ಷದಿಂದ ಸತತವಾಗಿ ಮುನ್ನೂರು ಐಟಮ್ ರೆಗ್ಯುಲರ್ ಆಗಿ ಮೇಂಟೆನೆನ್ಸ್ ಮಾಡೋದು ಕಷ್ಟ ಆಗಲ್ವಾ?
ರೆಗ್ಯುಲರ್ ಆಗಿ ಆಗ್ತೀವಿ ಸರ್. ಆಗತ್ತೆ, ಬಟ್ ಹುಡುಗರು ಇದ್ದಾರೆ ನಮ್ಮ ಕಡೆ. ಹುಡುಗರು ಒಂದು ಇಪ್ಪತ್ತು ಜನ, ಇಪ್ಪತ್ತೈದು ಜನ ಇದ್ದಾರೆ. ಎಲ್ಲ ಮೇಂಟೈನ್ ಮಾಡ್ತಾರೆ.
ಇಪ್ಪತ್ತೈದು ಜನ ಸ್ಟಾಫ್ಸ್ ಇದ್ದಾರಾ ಎಲ್ಲ ಟೋಟಲ್?
ಸ್ಟಾಫ್ಸ್ ಇದ್ದಾರೆ.
ಎಲ್ಲ ಭಟ್ರು ಎಲ್ಲ ಇಲ್ಲಿ ನಿಮ್ಮ?
ಭಟ್ರು ಎಲ್ಲ ಇಲ್ಲೇ ಇದ್ದಾರೆ. ಅವ್ರದ್ದೆಲ್ಲ ರೂಮ್ಸ್ ಮೇಲೆ ಐತೆ, ಅವ್ರಿಗೆಲ್ರಿಗೂ ರೂಮ್ ಕೊಟ್ಟಿದ್ದಾರೆ.
Okay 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 total entire building ತಗೊಂಡು ನೀವು ಮಾಡ್ತಾ ಇದ್ದೀರಾ.
ಟೋಟಲ್ ಎಂಟೈರ್ ಬಿಲ್ಡಿಂಗ್ ಇದು. ಅದು ಬಿಟ್ರೆ ಇಲ್ಲಿ ಈ ಕಡೆ ವೆಜ್ಜು ಸ ಮುರುಗನ್ ಕೆಫೆ ಅಂತಲ್ಲ, ಅದು ನಮ್ದೆ, ಅದು ನಮ್ದು.
ಮುರುಗನ್ ಅದು ನಿಮ್ದೇನಾ?
ಅದು ಟೋಟಲ್ ನಮ್ದು ಒಂದು ಒಂಬತ್ತು ಬ್ರಾಂಚ್ ಐತೆ
ಮುರುಗನ್ ಕೆಫೆ ಅಂತ ನೀವು ನೋಡ್ತಾ ಇದ್ದೀರಾ, ಅದು ಅಷ್ಟೇ ಮುರುಗನ್ ಕೆಫೆ ಅದು ಅಷ್ಟೇ. ಅಲ್ಲಿ ಏನೇನು ಸಿಗುತ್ತೆ ಸರ್ ಅಲ್ಲಿ ವೆಜ್ಜಲ್ಲಿ?
ಸರ್. ಅಲ್ಲಿ ಬಂದು ವೆಜ್ಜಲ್ಲಿ ಇಡ್ಲಿ, ದೋಸೆ, ವಡೆ, ಆಮೇಲೆ ಪೂರಿ, ಪೊಂಗಲು, ಕೇಸರಿ ಬಾತು, ಪೊಂಗ, ಆಮೇಲೆ ಇದು ಖಾರ ಬಾತು ಸಿಕ್ಕುತ್ತೆ, ಟೊಮೆಟೊ ಬಾತ್ ಸಿಕ್ಕುತ್ತೆ, ಆಮೇಲೆ ಪಣಿಯಾರಮ್ ಅಂತ ಸಿಕ್ಕುತ್ತೆ.
ಹಾ ಹಾ ಓಕೆ.
ಅದು ತಮಿಳ್ನಾಡು ಸ್ಪೆಷಲ್ ಅದು. ಒಬ್ಬಟ್ಟು ಒಬ್ಬಟ್ಟು.
ತಮಿಳ್ನಾಡು ಸ್ಪೆಷಲ್ ಏನೇನಿದೆಯೋ ಎಲ್ಲ ಐಟಮ್ಸು ಇಲ್ಲಿ ಸಿಗುತ್ತೆ ಮುರುಗನ್ ಕೆಫೆ. ಈ ಮುರುಗನ್ ಕೆಫೆ ಬಂದು ವೆಜ್ ಹೋಟೆಲು, ಇದು ನಾನ್ ವೆಜ್ ಹೋಟೆಲ್. ನಮ್ಮ ಏನು ಸಮುದ್ರ ಸಮುದ್ರ ರೆಸ್ಟೋರೆಂಟು ನೋಡ್ತಾ ಇದ್ದೀರಾ. ಪರೋಟ ರೆಡಿ ಆಗ್ತಾ ಇದೆ. ಶವ ಇದು ಭಟ್ರು ತಯಾರು ಮಾಡ್ತಾ ಇದ್ದಾರೆ ಪರೋಟಾನ. ಹಾಯ್, ಎಷ್ಟನೇ ಸತಿ ಬಂದಿದ್ಯಾ ನೀನು? ಏನ್ ಹೆಸರು?
Darshi.
ಎಷ್ಟನೇ ಟೈಮ್ ಬಂದಿರೋದು ಇಲ್ಲಿ? ಏನೇನು ಇಷ್ಟ ನಿಂಗೆ ಇಲ್ಲಿ?
ನನಗೆ ಪರೋಟ.
ಪರೋಟ. ಎಲ್ಲ ಚಿಕ್ಕ ಮಕ್ಕಳು ಕೂಡ ಬರ್ತಾರೆ ಇಲ್ಲಿ. ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲರೂ ಬಂದು ಇಲ್ಲಿ ಭೇಟಿ ಕೊಡ್ತಾರೆ, ತಿಂತಾರೆ. ಫ್ಯಾಮಿಲಿ ರೆಸ್ಟೋರೆಂಟ್ ಅಂತಾನೆ ಹೇಳ್ಬೋದು. ಸೊ ಫ್ಯಾಮಿಲೀಸ್ ಭೇಟಿ ನೀಡುವಂತ ಒಂದು ರೆಸ್ಟೋರೆಂಟು. ಸೊ ಕೂತ್ಕೊಳ್ಳೋಕ್ಕೂ ನಿಮ್ಗೆ ಸ್ಪೇಷಿಯಸ್ ಜಾಗ ಕೂಡ ಅವೈಲಬಿಲಿಟಿ ಇದೆ ನಿಮ್ಗೆ ಕೂತ್ಕೊಂಡು. ಸರ್, ಏನ್ ಆರ್ಡರ್ ಮಾಡಿದೀರಾ? ಏನ್ ಇಷ್ಟ ನಿಮ್ಗೆ ಇಲ್ಲಿ?
ನಮಗೆ ಪರೋಟ ಆಗಲಿ.
ಪರೋಟಾನಾ? ಎಷ್ಟನೇ ಟೈಮ್ ಬರ್ತಾ ಇದ್ದೀರಾ?
ನಾನು ಒಂದು ಎರಡು ಸೆಕೆಂಡ್ ಟೈಮ್.
ಓಕೆ ಅಣ್ಣ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಏನ್ ಇಷ್ಟ?
ನಾವು ರೆಗ್ಯುಲರ್ ಓಪನಿಂಗ್ ಬರ್ತಾ ಇದ್ದೀವಿ ನಾವು.
ಓಪನಿಂಗ್ ಇಂದ ಬರ್ತಾ ಇದ್ದೀರಾ? ಸುಮಾರು ಆರು ವರ್ಷದಿಂದ ರೆಗ್ಯುಲರ್ ಕಸ್ಟಮರ್.
ಮಟನ್, ಇಲ್ಲಿ ಮಟನ್ ಬಿರಿಯಾನಿ ತುಂಬ ಚೆನ್ನಾಗಿ.
ಮಟನ್ ಇಷ್ಟನಾ ನಿಮ್ಗೆ?
ಮಟನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಬೋಟಿ, Liver fry, parotta.
ಮಟನ್ ಬಿರಿಯಾನಿ, ಬೋಟಿ. okay, ಅಂದ್ರೆ ಇದು ನಿಮ್ಗೆ ಮನೆ ತರ ಡೈಲಿ ರೆಗ್ಯುಲರ್ ಆಗಿ ಹೆಲ್ತ್ ಏನಿಲ್ಲ.
ಹಾಂ, ನಮ್ಮ ಇಲ್ಲಿ ನಮ್ಮ ಹೆಲ್ತ್ ಏನಾಗಲ್ಲ, ತುಂಬ ಚೆನ್ನಾಗಿರುತ್ತೆ.
ಓಕೆ ಓಕೆ ಅಂದ್ರೆ ಸೋಡಾ ಗಿಡ ಎಲ್ಲ ಹಾಕೋದು, ಪೌಡ್ರು, ಟೇಸ್ಟ್ ಪೌಡ್ರ್ ಅವೆಲ್ಲ ಮಿಕ್ಸ್ ಮಾಡಲ್ಲ, ನ್ಯಾಚುರಲ್ ಆಗಿರುತ್ತೆ.
ಇಲ್ಲ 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 ಇಲ್ಲ. ಅವ್ರದ್ದು ಇಲ್ಲಿ ಇದೆ ಮತ್ತು ವೆಜಿಟೇರಿಯನ್ ಮುರುಗನ್ ಹೋಟ್ಲ್ ಇದೆ, ಅಲ್ಲೂ ಚೆನ್ನಾಗಿರುತ್ತೆ.
ಮುರುಗನ್ ಹೋಟೆಲ್. ಹಾ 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 Very nice, super.
Thank you.
So ನೋಡ್ಬೋದು, ಕೂತ್ಕೊಳ್ಳೋಕ್ಕೂ ಎಲ್ಲ ಸ್ಪೇಷಿಯಸ್ ಆಗಿ ಜಾಗ ಇದೆ. ವೆರೈಟೀಸ್ ಆಫ್ ಐಟಮ್ಸ್ ಕೂಡ ಸಿಗುತ್ತೆ ನೋಡಿ. ನಿಮ್ಗೆ ರಾಗಿ ಮುದ್ದೆಯಿಂದ ಇರುತ್ತೆ, ರಾಗಿ ಮುದ್ದೆ, ಮಟನ್ ಬಿರಿಯಾನಿ ನೋಡ್ತಾ ಇದ್ದೀರಾ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ರಾಗಿ ಮುದ್ದೆ, chicken curry, chicken kebab, parotta, chicken fried rice, chicken noodles. ನೋಡಿ, ಭಟ್ರು ಎಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ.
ಒಳಗಡೆನಾ? ಬಿರಿಯಾನಿ ಕೂಡ ರೆಡಿ ಆಗ್ತಾ ಇದೆ. ನಾವಿವಾಗ ಶೆಫ್ ನಾವಿಲ್ಲಿ ನೋಡ್ತಾ ಇದ್ದೀರಿ. ಸೊ ರೆಡಿ ಆಗ್ತಾ ಇದೆ ಇಲ್ಲಿ. ಆಲ್ಮೋಸ್ಟ್ ಡೈಲಿ ಎಷ್ಟು ಬಿರಿಯಾನಿ, ಎಷ್ಟು ಕೆ ಜಿ ಮಾಡ್ತೀರಾ ಡೈಲಿ?
ಡೈಲಿ ನಲವತ್ತು ಕೆ ಜಿ, ಮೂವತ್ತು ಕೆ ಜಿ.
ಮೂವತ್ತು ಕೆ ಜಿ ಒಂದೊಂದು ಟೈಮು ಮೂವತ್ತು ಮೂವತ್ತು ಕೆ ಜಿ ಬಿರಿಯಾನಿ, ಐವತ್ತು ಅರವತ್ತು ಎಪ್ಪತ್ತು ಕೆ ಜಿ ಬಿರಿಯಾನಿ ಹೋಗುತ್ತೆ. ನೋಡಿ ಹೆಂಗ್ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ ನೀವು. ಸೂಪರ್. Hi hi. ಏನಿದು ಎಗ್ ಮಸಾಲಾನಾ? ಎಗ್ ಮಸಾಲ ನೋಡ್ತಾ ಇದ್ದೀರಾ, ಮಸಾಲ ಸೂಪರ್ ಆಗಿದೆ. ಟೇಸ್ಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಗ್ ಮಸಾಲ ಹೇಗಿದೆ ಅಂತ.
ಬುರ್ಜಿ ಮಾಡ್ತೀನಿ ಒಂದು ನಿಮಿಷ ಹಂಗೆ.
Egg bhurji, egg masala, egg items, egg paratha ಎಲ್ಲ ತುಂಬ ಫೇಮಸ್ಸು. ನೋಡ್ತಾ ಇದ್ದೀರಾ ನೀವು ಐಟಮು. ಚಿಕನ್ ಏನಿದು? ಚಿಕನ್ ಎಗ್ ರೋಲ್. ಅದೇ ಥರನೇ ನೀವು ಪರೋಟ, ಪರೋಟ, ಎಗ್ ಬುರ್ಜಿ ಎಲ್ಲ ಫೇಮಸ್ ಇದೆ. ಬಂದು ಭೇಟಿ ನೀಡಿ. ಓಕೆ, ಬೈಂಡಪ್ ಅಂತ ತೊಗೊಂಡ್ಬಿಡ್ತೀನಿ. ಬೈಂಡಪ್
ಮೈಕ್ ತಗೊಳ್ಳಿ, ಮೈಕ್ ಮೈಕ್ ಸರಿ ಸರಿ, ಈಗೀಗ
ಯಾವಾಗ ಬರೀ ಸರ್?
ಇವಾಗ ಲೈವ್ ಹೋಗ್ತಾ ಇದೆ, ಲೈವ್ ನೋಡಿದ್ರಲ್ಲ ವೀಕ್ಷಕರೇ, ನೋಡಿದ್ರಲ್ಲ, ಆಲ್ಮೋಸ್ಟ್ ಎಲ್ಲಾ ಕಡೆನೂ ನಾನ್ ವೆಜ್ ಹೋಟೆಲ್ ಫೇಮಸ್ ಅಂತಾನೆ ಹೇಳ್ತೀವಿ.
ಹೋಗ್ತಾ ಇದೆ, ಹಂಗೆ ಬನ್ನಿ.
ಅದೇ ತರ ಹಲ್ಸೂರಲ್ಲಿ ಈ ಒಂದು ಹೋಟೆಲ್ ಏನು ಸಮುದ್ರ ರೆಸ್ಟೋರೆಂಟ್ ತುಂಬಾ ಸ್ಪೆಷಲ್ ಆಗಿರುವಂತ ಹೋಟೆಲ್ ಅಂತಾನೆ ಹೇಳ್ಬೋದು. ಸುಮಾರು ಮುನ್ನೂರು item daily, chicken item, mutton item, fish item, ಸುಮಾರು ವೆರೈಟೀಸ್ ಆಫ್ ಐಟಮ್ಸ್ ಸಿಗುತ್ತೆ. ಸೊ ನೀವು ಭೇಟಿ ನೀಡಿಲ್ಲ ಅಂದ್ರೆ ಬಂದು ಒಂದ್ಸತಿ ಟೇಸ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನೋಡ್ಬೋದು, ಒಂದು ದೊಡ್ಡ ದೊಡ್ಡ ತಪ್ಪಲೆಗಟ್ಲೆ ಐವತ್ತರಿಂದ ಅರವತ್ತು ನೂರು ಕೆ ಜಿ ಅಷ್ಟು ಚಿಕನ್ ಮಟನ್ ಬಿರಿಯಾನಿ ಫೇಮಸ್ ಅಂತಾನೆ ಹೇಳ್ಬೋದು. ಎಲ್ಲರೂ ಸುಮಾರು ಜನ ಸ್ಟೂಡೆಂಟ್ಸು, ಕಾಲೇಜ್ ಸ್ಟೂಡೆಂಟ್ಸು, ಚಿಕ್ಕ ಮಕ್ಕಳು ಎಲ್ಲರೂ ಬರ್ತಾರೆ. ಸುಮಾರು ವರ್ಷದಿಂದ ಈ ಒಂದು ಹೋಟೆಲ್ ತುಂಬಾ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ ಅಂತಾನೆ ಹೇಳ್ಬೋದು.
ತಗೊಂಡು ಚಮಚ ಇಟ್ಕೊಂಡು ಬೈಟ್ ಬೇಕು.
ಸೊ ನೀವು ಎಷ್ಟನೇ ಟೈಮ್ ಬರ್ತಾ ಇದ್ದೀರಾ, ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ? ಫಸ್ಟ್ ಟೈಮ್ ಬರ್ತಿರುವಂತ ಒಂದಷ್ಟು ಫ್ರೆಶ್ ನ್ಯೂ ಕಮರ್ಸ್ ಕೂಡ ಇದ್ದಾರೆ. ಯಾಕಂದ್ರೆ ಇದೇ ತರ ಮೌತ್ ಟು ಮೌತ್ ಪ್ರಚಾರ ಆಗಿದೆ, ಆಮೇಲೆ ಹಲವಾರು ಪಬ್ಲಿಸಿಟಿ ಆಗಿರೋದ್ರಿಂದ ಸುಮಾರು ಜನ ಬರ್ತಾನೆ ಇರ್ತಾರೆ. ಸ್ಟೂಡೆಂಟ್ಸ್ ಇಂದ ಇರ್ಬೋದು, ಚಿಕ್ಕ ಮಕ್ಕಳು, ದೊಡ್ಡವರು, ಎಲ್ಲಾ ಏಜ್ ಅವರು. ಅವ್ರು ಸರ್ ಒಬ್ರು ಹೇಳ್ತಾ ಇದ್ರು ಆಲ್ಮೋಸ್ಟ್ ಒಂದು ಸಿಕ್ಸ್ ಇಯರ್ಸ್ ಇಂದ ರೆಗ್ಯುಲರ್ ಕಸ್ಟಮರ್ ಆಗಿದ್ದಾರೆ.
ಟೆನ್ ಟೆನ್ ಹತ್ತು ಹತ್ತು ಟೆನ್ ಟೆನ್ ಇಯರ್ಸ್,
ಆ ರೆಗ್ಯುಲರ್ ಕಸ್ಟಮರ್ ಆಗಿದ್ದಾರೆ ಆಲ್ಮೋಸ್ಟ್ ಸುಮಾರು.
ಹತ್ತು ವರ್ಷದಿಂದ.
ಯಾಕಂದ್ರೆ ಇಲ್ಲೇ ಮನೆ ತರ, ಮನೆ ಊಟ ತರ ಇರುತ್ತೆ, ಯಾಕಂದ್ರೆ ಆ ಒಂದು ಫುಡ್ ಕ್ವಾಲಿಟಿ.
ಯೂಟ್ಯೂಬರ್
ಸೊ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನೀವು ಭೇಟಿ ನೀಡಿಲ್ಲ ಅಂದ್ರೆ ಬಂದು ಭೇಟಿ ನೀಡಿ ಅಂತ ಹೇಳ್ತಾ
ಅಲ್ಲಿ ತಗೊಳ್ಳಿ, ಚೆನ್ನಾಗಿದೆ ನೋಡಿ. ಸಿಕ್ಸ್ ಮೆಂಬರ್ಸ್ ಕೂತ್ಕೋಬೋದು.
ಮಿಕ್ಸ್ ಸೋಡಾ ಗಿಡ ಮಿಕ್ಸ್ ಏನಿಲ್ಲ ಅದೆಲ್ಲ.
ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ, Thank you.
ಇದಾರಾ? ಒಂದು ಟೂ ಮಿನಿಟ್ಸ್ ವೇಟ್ ಮಾಡಿ. ಅವ್ರ
ಓಕೆ, ಸಾಕು ಸಾಕು, ಓಕೆ.
ಇದನ್ನು ತೊಗೊಂಬರ್ತೀನಿ.
ಹ್ಮ್ ಲೈವ್ ಹೋಗ್ತಾ ಇದೆ. ಓಕೆ, ಧನ್ಯವಾದಗಳು ಸ್ನೇಹಿತರೆ. ಆನ್ಲೈನ್ ಲೈವ್ ಬಂದಿರೋ ಎಲ್ಲ ಒಂದು ವೀಕ್ಷಕರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ನಮ್ಮ ಹೋಟೆಲ್ನ ಮಾಲೀಕರು ಮಹೇಶ್ ಅವರು ಮಹೇಶ್ ಅವರು ಕೂಡ ನಮ್ಮ ಚಾನಲ್ ವತಿಯಿಂದ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಿದ್ದಾರೆ.
ಒಂದ್ಸತಿ ಬಂದು ವಿಸಿಟ್ ಮಾಡಿ, ವಿಸಿಟ್ ಮಾಡಿ ಒಂದ್ಸತಿ ವಿಸಿಟ್ ಖಂಡಿತವಾಗಿ ವಿಸಿಟ್ ಮಾಡಲೇಬೇಕು. ಆಮೇಲೆ ನೀವು ರಿವ್ಯೂ ಕೊಡಿ. Thank you so much.
Very nice, very nice.
ಹೋಗ್ತಾ ಇದೆ, ಹೋಗ್ತಾ ಇದೆ.